ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂಗ್ಲೆಂಡ್ ವಿರುದ್ಧ ನಡೆಯುತ್ತಿರುವ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಶುಭ್ಮನ್ ಗಿಲ್ ಅವರು ಕೇವಲ ಒಂದೇ ಓವರ್ನಲ್ಲಿ ಮೂವತ್ತ್ನಾಲ್ಕು ರನ್ಗಳನ್ನು ಬಾರಿಸುವ ಮೂಲಕ ಹೊಸ ದಾಖಲೆಯನ್ನು ಬರೆದಿದ್ದಾರೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಎರಡನೇ ಟೆಸ್ಟ್ ಪಂದ್ಯದ ಮೂರನೇ ದಿನದಾಟದಲ್ಲಿ ಶುಭ್ಮನ್ ಗಿಲ್ ಅವರು ಎಪ್ಪತ್ತು ರನ್ ಗಳಿಸಿ ಆಟ ಆಡುತ್ತಿರುತ್ತಾರೆ. ಆ ಸಂದರ್ಭದಲ್ಲಿ ರಿಹಾನ್ ಅಹಮದ್ ಅವರ ಬೌಲಿಂಗ್ನಲ್ಲಿ ಇನ್ನೇನು ಕೇವಲ ಮೂವತ್ತು ರನ್ಗಳನ್ನು ಬೇಕಾಗಿರುತ್ತೆ ಅವರ ಸೆಂಚುರಿಗೆ. ಆಗ ಶುಭ್ಮನ್ ಗಿಲ್ ಅವರು ರಿಹಾನ್ ಅಹಮದ್ ಅವರನ್ನು ಟಾರ್ಗೆಟ್ ಮಾಡಿ ಅವರ ಓವರ್ನಲ್ಲಿ ಮೂರು ಸಿಕ್ಸರ್ ಹಾಗೆಯೇ ನಾಲ್ಕು ಭರ್ಜರಿ ಫೋರ್ಗಳನ್ನು ಸಿಡಿಸುತ್ತಾರೆ. ಇದರಿಂದ ಶುಭ್ಮನ್ ಗಿಲ್ ಅವರು ಕೇವಲ ಒಂದೇ ಓವರ್ನಲ್ಲಿ ಮೂವತ್ತ್ನಾಲ್ಕು ರನ್ಗಳನ್ನು ಗಳಿಸುತ್ತಾರೆ. ಹಾಗಾಗಿ ಶುಭ್ಮನ್ ಗಿಲ್ ಅವರು ಇಂಗ್ಲೆಂಡ್ ತಂಡದ ವಿರುದ್ಧ ಎರಡನೇ ಟೆಸ್ಟ್ ಮ್ಯಾಚ್ನಲ್ಲಿ ನೂರ ನಾಲ್ಕು ರನ್ಗಳನ್ನು ಗಳಿಸುವ ಮೂಲಕ ಟೆಸ್ಟ್ ಕ್ರಿಕೆಟ್ನಲ್ಲಿ ಮೂರನೇ ಸೆಂಚುರಿಯನ್ನು ಗಳಿಸಿದ್ದಾರೆ ಅಂತ ಹೇಳ್ಬೋದು. ಇದರಿಂದ ನಮ್ಮ ಭಾರತ ತಂಡವು ಇಂಗ್ಲೆಂಡ್ ತಂಡದ ವಿರುದ್ಧ ಮೂರನೇ ಇನ್ನಿಂಗ್ಸ್ನಲ್ಲಿ ಇನ್ನೂರ ಐವತ್ತ್ಮೂರು ರನ್ಗಳಿಗೆ ನಮ್ಮ ಭಾರತ ತಂಡವು ಆಲ್ಔಟ್ ಆಗಿದ್ದಾರೆ. ಹಾಗಾಗಿ ಇಂಗ್ಲೆಂಡ್ ತಂಡಕ್ಕೆ ಈ ಪಂದ್ಯವನ್ನು ಗೆಲ್ಲಲು ಬರೋಬ್ಬರಿಯಾಗಿ ಮುನ್ನೂರ ತೊಂಬತ್ತೊಂಬತ್ತು ರನ್ಗಳನ್ನು ನಮ್ಮ ಭಾರತ ತಂಡವು ಟಾರ್ಗೆಟ್ ಆಗಿ ನಾಲ್ಕನೇ ಇನ್ನಿಂಗ್ಸ್ನಲ್ಲಿ ನೀಡಿದ್ದಾರೆ ಅಂತ ಹೇಳಬೇಕು. ಹಾಗಾಗಿ ಇಂಗ್ಲೆಂಡ್ ತಂಡವು ಈ ಪಂದ್ಯವನ್ನು ಏನಾದರೂ ಆ ಟಾರ್ಗೆಟನ್ನು ಚೇಸ್ ಮಾಡಿ ಗೆದ್ದರೆ ಒಂದು ವಿಶ್ವ ದಾಖಲೆಯನ್ನೇ ಬರೆದಿದ್ದಾರೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾನ್ನೂರು ರನ್ಗಳನ್ನು ಫೋರ್ತ್ ಇನ್ನಿಂಗ್ಸ್ನಲ್ಲಿ ನಮ್ಮ ಭಾರತದ ನೆಲದಲ್ಲಿ ಯಾವ ತಂಡವೂ ಚೇಸ್ ಮಾಡಿಲ್ಲ. ಹಾಗಾಗಿ ಇಂಗ್ಲೆಂಡ್ ತಂಡವೇನಾದರೂ ಈ ಚೇಸ್ ಮಾಡಿ ಗೆದ್ದರೆ ಒಂದು ದಾಖಲೆಯನ್ನೇ ಬರೆಯಲಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ನಿಮ್ಮ ಪ್ರಕಾರ ಇಂಗ್ಲೆಂಡ್ ತಂಡವು ಈ ಟಾರ್ಗೆಟನ್ನು ಚೇಸ್ ಮಾಡ್ತಾರೋ ಇಲ್ವೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. Thank you friends.